ಸ್ವಲ್ಪ ಶಿಸ್ತಾಗಿ ಸೈಡ್ ಹೋಗಿ. ಅದ್ರಲ್ಲೇ ಎರಡು ಇದೆ, ಅದು ಬೇಡ. ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಅರ್ಧಕ್ಕೆ ಹೋಗಿ ಇಟ್ಕೊಳ್ಳಿ.
ನೌಕರರ ಮೇಲೆ ದೌರ್ಜನ್ಯಕ್ಕೆ ಧಿಕ್ಕಾರ. ಹಲ್ಲೆಕೋರರನ್ನು ಬಂಧಿಸಬೇಕು, ಹಲ್ಲೆಕೋರರನ್ನು ಬಂಧಿಸಬೇಕು. ನೌಕರರ ಮೇಲಿನ ದೌರ್ಜನ್ಯಕ್ಕೆ ಧಿಕ್ಕಾರ. ನೌಕರರ ಮೇಲಿನ ದೌರ್ಜನ್ಯ ನಿಲ್ಲಲಿ. ನೌಕರರ ಮೇಲಿನ ದೌರ್ಜನ್ಯಕ್ಕೆ ಧಿಕ್ಕಾರ.
ಅಧಿಕಾರಿಗಳು, ಆ ಒಂದು ಸಂಘದ ಅಧ್ಯಕ್ಷರಂತ ಶ್ರೀ ರುದ್ರಯ್ಯನವರು ಇಲ್ಲೇ ಇದ್ರು, ಎಲ್ಲೋಗಿದ್ರು, ಅವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ
ಬಹಳ ಪ್ರಮುಖವಾಗಿ ಪಂಚಾಯತಿ ಅಂತ ಹೇಳಿದ್ರೆ ಅತ್ಯಂತ ಬಹಳ ಪ್ರಮುಖವಾಗಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಭದ್ರತೆ ಕೊಡ್ತಕ್ಕಂಥವ್ರು ಯಾರು ಅಂತೇಳಿ ದೊಡ್ಡ ಪ್ರಶ್ನೆ ಬಂದಿರತಕ್ಕಂಥದ್ದು. ಅತ್ಯಂತ ಪ್ರಮುಖವಾಗಿ ನೀರ್ ಬಿಡ್ತಕ್ಕಂಥವನ್ಗೆ ನೀರ್ ಬಿಡ್ತಕ್ಕಂಥವನ್ ಕೆಲಸ ಇರ್ತದೆ, ಕರ ವಸೂಲಿ ಮಾಡೋನ್ಗೆ ಕರ ವಸೂಲಿ ಮಾಡ್ಲಿಕ್ಕೆ ಇರ್ತಕ್ಕಂಥ ಕೆಲಸ ಇರ್ತದೆ, ಅಟೆಂಡ್ರಿಗೆ ಕಚೇರಿನ ಬೆಳಿಗ್ಗೆ ಎದ್ದು ಬಾವುಟ ಆರಿಸಿ ಅವ್ರ ಮನೆ ಮುಂದೆ ಇರ್ತಾರೆ. ಆ ನಂತರ ಎಲ್ಲ ಅಧಿಕಾರಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ರಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆಗೂ ನಡೀತಾ ಇತ್ತು. ಆದ್ರೆ ಮಳವಳ್ಳಿ ತಾಲೂಕಿನಲ್ಲಿ ಇತ್ತೀಚೆಗೆ ಇಂಥ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ. ನಮ್ಮ ದೇಶಕ್ಕೆ ಬಹಳ ಮಹತ್ವ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವ ದೇಶ. ಕಾನೂನು ಹೇಳ್ತದೆ, ಬಹಳ ಸ್ಪಷ್ಟವಾಗಿ ಹೇಳ್ತದೆ ಕಾನೂನುಗಳಪ್ಪ. ಏನಪ್ಪಾ ಅಂತ ಅಂತ ಹೇಳಿದ್ರೆ ಯಾವುದೇ ಮನುಷ್ಯನ ಮೇಲೆ ಯಾರೇ ಆಗ್ಲಿ ಹಲ್ಲೆ ಮಾಡಬಾರ್ದು, ಅದು ಅಪರಾಧ ಅಂತ ಅಂತೇಳಿ. ಆದ್ರೆ ಅಂತ ಅಪರಾಧ ನಿಜವಾಗಿ ನಡೀತಾ ಇದೆಯಾ? ಮೇಲೆ ಕಾನೂನುಗಳನ್ನ ಫಿಕ್ಸ್ ಮಾಡಿ ಕೇಸ್ ಹಾಕ್ತಾರೆ. ಆದ್ರೆ ಊರಿನೊಳಗಡೆ ಕಲ್ಕುಣಿ ಗ್ರಾಮ ಪಂಚಾಯತಿನಲ್ಲಿ, ಕಲ್ಕುಣಿ ಗ್ರಾಮದಲ್ಲಿ ಅಲ್ಲಿಯ ಬಿಲ್ ಕಲೆಕ್ಟ್ರು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಅವರು ಜಿ ಪಿ ಎಸ್ ಅಂತೇಳಿ ಇವಾಗ ಪ್ರತಿಯೊಂದಕ್ಕೂ ತಕೊಂಡೋಗಿ ಕೊಡ್ಲಿಕ್ಕೆ ಇರ್ತಕ್ಕಂಥದ್ದು.
ಪಕ್ಕ ಇರ್ತಕ್ಕಂಥ ಒಬ್ಬ ಮನುಷ್ಯ ಬಹಳ ತಿಳುವಳಿಕೆ ಇರ್ಬೇಕು ಇವತ್ತು. ಅಂತದ್ರಲ್ಲಿ ಆ ಕೆಲಸ ಮಾಡ್ತಕ್ಕಂಥವನ್ನ ನೀನು ನಮ್ ಪಂಚಾಯತಿ ಒಳಗಡೆ ನನಗ್ ಪೇಮೆಂಟ್ ಬರದೇ ಇರೋದಕ್ಕೆ, ನನ್ ಲೋನು ಹಣ ಬರ್ ಚೆಕ್ ಬರದೇ ಇರೋದಕ್ಕೆ ನೀನೇ ಕಾರಣ ಅಂತ ಅಂತೇಳಿ ಯಾವ್ದೋ ಒಬ್ಬ ಕೆಲಸ ಮಾಡ್ತಕ್ಕಂಥವನ್ನ, ಫೋಟೋ ಹೊಡಿತಕ್ಕಂಥವನ್ನ, ಆ ನೌಕರನ ನಿಲ್ಸಿದ್ರೆ ಚೆಕ್ ಬರೆಯೋದಕ್ಕೇನು ಬಿಲ್ ಕಲೆಕ್ಟರ್ಗೆ ಅಧಿಕಾರ ಇದೆಯಾ? ಚೆಕ್ ನ ಕೊಡ್ತಕ್ಕಂಥದ್ದು ಫಲಾನಾಗಿ ನೇರ ಜೈರಾಮು ಅಂತನ್ನುವಂತ ಬಿಲ್ ಕಲೆಕ್ಟರ್ ಮೇಲೆ ದಾಳಿ ಮಾಡಿದ್ದಾರೆ. ಅವ್ರ ಮನೆ ಅವ್ರ ಅಣ್ಣ ಹೋಗಿದ್ಯೇನಪ್ಪ ನೀನ್ ಹಿಂಗ್ ಮಾಡ್ತಾ ಇದ್ದೆ ಅಂತೇಳಿ ಕೇಳಕ್ ಹೋದ್ರೆ ಆರಾಮಾಗಿ ಏನ್ ಕೆಲಸ ಮಾಡಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಬ್ಲೇಡ್ಗಳನ್ನ ತಕ್ಕಂದು ಅವ್ರು ಚಾಕು ಹಾಕಿರ್ತಕ್ಕಂಥದ್ದು,
ಮತ್ತು ರಾಮಕೃಷ್ಣ ಅವ್ರು ಹೇಳ್ದಾಗೆ ನಮ್ಮ ಮೇಲಧಿಕಾರಿಗಳಿದ್ದಾರೆ ಕೇಳಲಿಕ್ಕೆ, ಅದಕ್ಕಿಂತ ಮೇಲ್ಪಟ್ಟಂತ ಬೇರೆ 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 ವ್ಯವಸ್ಥೆಗಳನ್ನ ಇವತ್ತು ಸರ್ಕಾರ ಮಾಡ್ಕೊಟ್ಟಿದೆ. ಯಾವ್ದಾದ್ರು ಕೆಲಸ ಗ್ರಾಮ ಪಂಚಾಯತ್ ನಡೀದಿಲ್ಲ ಅಂದ್ರೆ ನೀವು ಕೇಳಲಿಕ್ಕೆ ಹಕ್ಕಿದೆಯಪ್ಪ. ಯಾರಿಗೂ ಸದಸ್ಯರಿಗೆ ಪಿ ಡಿ ಒಗೆ ಚೆಕ್ ಬರಿ ಅಧಿಕಾರ ಇಲ್ಲ ಅಂತ, ಅಧ್ಯಕ್ಷರಿಗೂ ಚೆಕ್ ಬರಿ ಅಧಿಕಾರ ಇಲ್ಲ. ಅಂತದ್ರಲ್ಲೂ ಕೂಡ ಒಪ್ ಮಾಡಿ ಅಪ್ಲೋಡ್ ಮಾಡುವಂಥದ್ದು ನಮ್ ಕೆಲಸ. G P L S upload ಆಗಿದೆಯಾ? ಆಗಿದೆ. ಅಲ್ಲಿಂದ ಬಿಡುಗಡೆ ಆಗುವಂಥದ್ದು ನಿಧಾನ ಆಗುವಂಥದ್ದು, ಅಲ್ಲಿ ಆಡಿಟ್ ಆಗ್ಬೇಕು, ನಿಧಾನವಾಗಿ ಬಿಡುಗಡೆ ಆಗ್ಬೇಕು. ಅಷ್ಟುವರೆಗೆ ಕಾಯುವಂತ ಪ್ರಮೇಯ ಇದಿಲ್ಲ, ಪೇಷನ್ಸ್ ಇಲ್ಲ. ಅದ್ರಲ್ಲಿ ಹೊಡೆದು ಬಿಟ್ರೆ ದುಡ್ಡು ಬಂದ್ಬಿಡ್ತದೆ. ತಾಲೂಕು ಕಚೇರಿಲಿ ಹೋಗಿ ಅಸಭ್ಯವಾಗಿ ಮಾತಾಡಲ್ಲ, ಇನ್ನೊಂದು ಕೃಷಿ ಕಚೇರಿಲಿ ಹೋಗಿ ಅಸಭ್ಯವಾಗಿ ಮಾತಾಡಲ್ಲ. ಗ್ರಾಮ ಪಂಚಾಯತಿಗೆ ಬಂದ ತಕ್ಷಣ ವಾಯ್ಸ್ ಜೋರಾಗಿ ಮಾತಾಡುವಂಥದ್ದು. ಇನ್ಮೇಲೆ ವಾಯ್ಸ್ ಜೋರಾಗಿ ಮಾಡಿ ಈ ತರ ಎದುರಿಸುವಂತ ಪ್ರಕ್ರಿಯೆಗಳಿಗೂ ನಾವು ಸೂಕ್ತವಾದಂತ ಉತ್ತರಗಳನ್ನ ಕಾನೂನು ಪ್ರಕಾರ ಕೊಡ್ಬೇಕಾಗುತ್ತೆ ಅಂತ. ಇವತ್ತು ವಾಟರ್ ಮ್ಯಾನ್ಗಳನ್ನ ಹೊಡೆಯುವಂಥದ್ದು, ಬಿಲ್ ಕಲೆಕ್ಟರ್ಗಳನ್ನ ಹೊಡೆಯುವಂಥದ್ದು, ಹೆಚ್ಚಾದ್ರೆ ಪಿ ಡಿ ಒಗಳನ್ನ ಹೊಡೆಯುವಂತ ಕ್ರಮಕ್ಕೆ ಹೋಗಿದ್ದಾರೆ. ಅದು ಕಾನೂನು ಪ್ರಕಾರ ತೀರಾ ಅಪರಾಧ ಮಾಡ್ತಾ ಇದ್ದಾರೆ. ಅದನ್ನ ನಾವು ಪ್ರತಿಭಟಿಸದೆ ಹೋದ್ರೆ ಇವತ್ತು ಒಂದೇ ವಾರದಲ್ಲಿ ಮಳವಳ್ಳಿ ತಾಲೂಕಲ್ಲಿ ಎರಡೇ ಎಷ್ಟು ನಡೀತಾ ಇರ್ಬೋದು ಅಂತ ಹೇಳಿ ನೀವು ಲೆಕ್ಕ ಹಾಕ್ಬೋದು. ಕಾಜಿ ನ್ಯಾಯದ ಮೂಲಕ ಅವೆಲ್ಲವೂ ಕೂಡ ಮರೆ ಆಗ್ತಾ ಇದೆ. ದೊಡ್ಡ ದೊಡ್ಡ ಪ್ರಕರಣಗಳು ನಮ್ಮ ಎದುರಿಗೆ ನಿಂತಿದ್ದಾವೆ. ಇನ್ನು ಮುಂದೆ ಇಂಥ ಪ್ರಕರಣಗಳು ಬಂದ್ರೆ ನಾವು ಜಿ ಆರ್ ಆರ್ ಹೇಳ್ದಂಗೆ ಉಗ್ರವಾದಂತ ಪ್ರತಿಭಟನೆಯನ್ನ ಮಾಡ್ಬೇಕಾಗುತ್ತೆ.
ಚಾಕು ಹಾಕ್ತಾರೆ, ಹೋಗಿ ಅಲ್ಲೇ ಮಾಡ್ತಾರೆ ಅಂತಂತ ಹೇಳಿದ್ರೆ ಆ ಕ್ಷಣಕ್ಕೆ ಬೆಳಿಗ್ಗೆ ಆಸ್ಪತ್ರೆ, ರಾತ್ರಿಗೆ ಹಾಸ್ಪಿಟ್ಲ್ಗೆ ಹೋಗ್ತಾರೆ, ಆ ಹಾಸ್ಪಿಟ್ಲ್ ಇಂದ ಮಾಹಿತಿ ಕೊಡ್ತಾರೆ. ನಿಜವಾಗಿ ಫಿಕ್ಸ್ ಮಾಡ್ಬೇಕಾಗಿರ್ತಕ್ಕಂಥ ಕೇಸು ಆತ ಮರ್ಡರ್ ಮಾಡ್ತಾ ಇದ್ದಾನೆ ಅಂತ. ಅಲ್ಲ, ಅವ್ರು ಹಾಕಿರ್ತಕ್ಕಂಥ ಕೇಸ್ ನಂಬರ್ಗಳನ್ನ ಈಗ ನೋಡಿದ್ರೆ ಲಟಾಪಿಟೆ ಅಂದ್ರೆ ನಮ್ ದೇಶದ ಕಾನೂನು ಉಳ್ಳೈತೆ ಇದೆ ಕೆಳಗಡೆಗೆ. ಇಂಥ ಕಾನೂನು ವ್ಯವಸ್ಥೆ ಒಳಗಡೆ ಜನಸಾಮಾನ್ಯರಿಗೆ ಭದ್ರತೆ ಹೆಂಗ್ ಸಿಗ್ತದೆ? ಇಲ್ಲಿಂದ ಪಿ ಡಿ ಒ ಅಧಿಕಾರಿಯಿಂದ ಹಿಡಿದು ಪಂಚಾಯತಿ ಒಳಗಡೆ ಪಿ ಡಿ ಒ ಇರ್ಬೋದು, ಅಕೌಂಟ್ ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ಬಿಲ್ ಕಲೆಕ್ಟರ್ ಇರ್ಬೋದು, ವಾಟರ್ ಮನ್ ಇರ್ಬೋದು, ಅಟೆಂಡರ್ ಇರ್ಬೋದು, ಈ ಸ್ವೀಪರ್ ಇರ್ಬೋದು, ಈ ತರದ ಎಲ್ಲಾ ನೌಕರರು ಸೇರಿ ಒಂದು ಪಂಚಾಯತಿ ನಡೀತಾ ಇರ್ತಕ್ಕಂಥಲ್ಲಿ ಇವತ್ತು ಎಲ್ಲಾ ಕಡೆ ಎಂತದ್ ನಡೀತಾ ಇದೆ ಅಂತ ಹೇಳಿದ್ರೆ ಮ್ಯಾನ್ ಹ್ಯಾಂಡ್ಲೇ ಅತ್ಯಂತ ಹೆಚ್ಚು ವ್ಯಾಪಕವಾಗಿ ನಡೀತಾ ಇರ್ತಕ್ಕಂಥದ್ದು ಈ ದೇಶದಲ್ಲಿ.
ಬರೀ ನಮ್ಮ ರಾಜ್ಯದಲ್ಲಿ ಅಂತೇಳಿ ಅಲ್ಲ, ಹೇಳಿ ಅಲ್ಲ, ನಮ್ಮ ಹಳ್ಳಿಲಿ ಅಂತೇಳಿ ಅಲ್ಲ, ಎಲ್ಲಾ ಹಳ್ಳಿಗಳಲ್ಲೂ ಕಾನೂನು ರಕ್ಷಕರು ಯಾರಪ್ಪ ಅಂತ ಹೇಳಿದ್ರೆ ಪಕ್ಕಾ ರಾಜಕೀಯ ಹಿತಾಸಕ್ತಿಗಳ ಹಿಂದೆ ಇರ್ತಕ್ಕಂಥವ್ರು. ಕೊಲೆನೂ ಮಾಡ್ಬೋದು, ದೊಣ್ಣೆನೂ ಹೊಡಿಬೋದು, ಕತ್ತರಿಸ್ಬೋದು. ಮತ್ತೆ ನಮ್ ಕಾನೂನು ಆ ಮಟ್ಟಕ್ಕೆ ಹೋಗ್ತಾ ಇದೆ. ಒಂದ್ ಸಣ್ಣ ನಿಮ್ ಪಂಚಾಯತಿ ಒಳಗಡೆ ಪಿ ಡಿ ಒ.